ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಎಲ್ಲರಿಗಿಂತ ಮುಂಚೆ ನೀವು ನನ್ನ ವಿಡಿಯೋನ ನೋಡ್ಬೋದು. ಹಾಗೆ ನಾನೀಗ ಏನು ವಿಡಿಯೋ ಮಾಡ್ತಿದ್ದೀನಿ ಅಂದರೆ, ಆಗಾಗಲೇ ನೋಡಿರ್ತೀರ, ತಮ್ಮನೆಲ್ಲೆಲ್ಲ ಗೊತ್ತಾಗಿರುತ್ತೆ. ಸೊ ನಾನು ಮಂಗಳೂರಲ್ಲಿ ಸುರತ್ಕಲ್ ಮಾರ್ಕೆಟ್ನ ಒಂದು ವಿಡಿಯೋನ ನಿಮಗೆ ತೋರಿಸ್ತಿದ್ದೀನಿ. ಅಲ್ಲಿ ಹೇಗೇಗಿದೆ, ಏನೇನಿದೆ ಎಲ್ಲ ಒಂದೇ ಕಡೆ ಇದೆ.
ಹೋಗು.
ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಫಿಶ್ ಮಾರ್ಕೆಟ್ ಆಗಿರ್ಬೋದು, ಫ್ಲವರ್ ಮಾರ್ಕೆಟ್ ಆ್ಯಂಡ್ ಸ್ಲಿಪ್ಪರ್ಸ್, ದಿನಸಿ ಶಾಪ್, ಬಟ್ಟೆ ಶಾಪ್ ಎಲ್ಲ ಪ್ರತಿಯೊಂದು ಒಂದೇ ಕಡೆ ನಮಗೆ ಸಿಗುತ್ತೆ.
ತಗಂತೀಯಾ? ಕುಂಕುಮ ಮುಳ್ಬೇಕಿತ್ತು ಒಂದು ಬೇಡ ಅದನ್ನ.
ನಾವಿಲ್ಲಿಗೆ ಒಂದು ಸತಿ ಎಂಟ್ರಿ ಕೊಟ್ಟರೆ ಸಾಕು, ನಮಗೆ ಏನೇನು ಬೇಕು ಎಲ್ಲ ತೊಗೊಂಡು ಪರ್ಚೇಸ್ ಮಾಡಿಕೊಂಡು ನಾವು ಹೊರಗಡೆ ಬರ್ಬೋದು. ಮತ್ತು ರೇಟು ಸಹ ರೀಸನಬಲ್ಲೇ ಇದೆ, ಏನು ಅಷ್ಟೊಂದೇನು ಇಲ್ಲ. ಮತ್ತು ಹೋದ್ಮೇಲೆ ಏನಾದ್ರು ಒಂದು ತೊಗೊಳ್ಲೇಬೇಕಲ್ಲ.
ಹೋಗೋಣ.
ಸೊ ನೋಡಿ, ನನ್ನ ತಂಗಿ <laughs> ತೊಗೊಳ್ತಾ ಇದ್ದಾಳೆ ಅದು ಇದು ಅಂತ.
ಚೆನ್ನಾಗಿತ್ತು. ತಗೊಳ್ಳಿ ಅಮ್ಮ.
ನೋಡ್ತಿರ್ಬೋದು ಶಾಪಲ್ಲಿ ನೀವು. ಹಾಗೆ ಅದು ಇದು ತೊಗೊಂಡ್ಬಿಟ್ಟು ಪರ್ಚೇಸ್ ಮಾಡಿಕೊಂಡು ಬಂದ್ವಿ.
ನೀನು ನಂಗೆ ಅನ್ಕೊಂಡ್ಬಿಟ್ಟಿಲ್ಲ, ನಂಗೆ ತುಂಬ.
ಹಾಗೆ ನಾನು ನಿಮಗೆ ವಿಡಿಯೋನ ತೋರಿಸೋಣ, ಅಲ್ಲಿ ಹೇಗಿದೆ ಅನ್ನೋದನ್ನು ಒಂದು ವಿಡಿಯೋ ಮಾಡಿಕೊಂಡು ಬರ್ತಿದ್ದೀನಿ.
ಈಗ ನೋಡು.
ನೋಡಿ ನೋಡಿ ಏನೇನಿದೆ, ಹೇಗೇಗಿದೆ ಅಂತ ಎಲ್ಲ ಪ್ರತಿಯೊಂದೂ ಒಂದೇ ಕಡೆ ಸಿಗುತ್ತೆ. ಫಿಶ್ ಮಾರ್ಕೆಟಿಂದ ಹಿಡ್ದು ಫ್ಲವರ್ ಮಾರ್ಕೆಟಿಂದ ಹಿಡ್ದು ಜ್ಯುವೆಲರ್ಸಿ ಎಲ್ಲ, ಸ್ಲಿಪ್ಪರ್ ಶಾಪು ಎಲ್ಲ, ಫ್ಯಾನ್ಸಿ ಐಟಮ್ ಎಲ್ಲದು ಒಂದೇ ಕಡೆ ಒಂದೇ ಮಾರ್ಕೆಟಲ್ಲಿ ಸಿಗುತ್ತೆ.
ಇಲ್ಲಿದೆ.
ನೀವು ಯಾರಾದರೂ ಮಂಗಳೂರು ಕಡೆ ಹೋದರೆ ಸುರತ್ಕಲ್ಗೆ ಹೋಗಿ ಒಂದು ಸತಿ ಭೇಟಿ ಕೊಡಿ.
ಎಲ್ಲಿಗೆ ಹೋಗ್ತಿದ್ಯಾ?
ಯಾರ್ಯಾರು ಹೋಗಿದ್ದೀರಾ, ನೋಡಿದ್ದೀರಾ, ನನಗೆ ಕಮೆಂಟ್ ಮಾಡಿ. ಈಗ ನೋಡಿ, ಸ್ಲಿಪ್ಪರ್ ಅಂಗಡೀಲಿ ಬಂದ್ವಿ. ಸ್ಲಿಪ್ಪರ್ ತೊಗೊಂಡು ನನ್ನ ತಂಗಿ. ಸೊ ನೆಕ್ಸ್ಟ್ ಹೀಗೆ ಅದು ಇದು ತೊಗೊಂಡು ಬಂದ್ವಿ. ನೋಡ್ತಿರ್ಬೋದು ನೀವು ಏನೇನಿದೆ ಇಲ್ಲಿ ಅಂತ. ಫಿಶ್ ಮಾರ್ಕೆಟ್ ಇದು. ಫಿಶ್ ಮಾರ್ಕೆಟು ಅಷ್ಟೇ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫಿಶ್ ಮಾರ್ಕೆಟ್ ಫುಲ್ ವೀಡಿಯೋನ ಹಾಕ್ತೀನಿ. Thank you for watching.
ಒಂದ್ರಲ್ಲಿ ಮಾಡಿದ್ರಾಗೋದು.